ತಿಂತಾನೆ ಸ್ವಲ್ಪ ಅವನು, ಅಂದರೆ ಮೀ ಅಷ್ಟೇ ಮೀಡಿಯಮ್, ಅಷ್ಟು ಫುಲ್ಲು ಖಾರ ಅಂತ ತಿನ್ನಲ್ಲ ಫ್ರೆಂಡ್ಸ. ಈಗ ಇದೆಲ್ಲ ಇದಕ್ಕೆ ತೆಗೆದು ಹಾಕಿ ಇದನ್ನು ಕಲ್ಲು ತೊಳೆದು ಇಟ್ಬಿಡ್ತೇನೆ. ಈ ಥರ ನೀವು ಕುಟ್ಟಿ ಇಟ್ಕೊಳ್ಳಿ, ಇದು ಯೂಸ್ ಆಗುತ್ತೆ ಅಡುಗೆಗೆ ಕೂಡಲೇ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಇದು ಸ್ವಲ್ಪ ಇದು ಸ್ವಲ್ಪ ಈಗ ಫ್ರಿಜ್ಜಲ್ಲಿ ಇಟ್ಟಿರ್ತೇನೆ. ಇದು ಹಾಗೆ ಇಡೀ ಕಾಯಿ ಮೆಣಸಿದೆ, ಇದು ಕುಟ್ಟಿಟ್ಟಿರುವಂಥದ್ದಿದೆ. ಸ್ವಲ್ಪ ನಾನು ಪುಡಿ ಹಾಕಿ ಕೂಡ ಕುಟ್ಟಿದ್ದೀನಿ ಫ್ರೆಂಡ್ಸ. ನಿಮಗೆ ಈ ಥರ ಕಲ್ಲು ಬೇಕಂದರೆ ನನಗೆ ಆಲ್ಮೋಸ್ಟ್ ಗೊತ್ತಿರೋದಂತಂದರೆ ನಾವು ಮುಧೋಳದಲ್ಲಿ ಸಿಗುತ್ತೆ ನಮಗೆ, ಅಲ್ಲಿ ತಂದಿರೋದು ನೋಡಿ. ಇದು ಕೂಡ ಅಲ್ಲೇ ಎರಡೂ ಅಲ್ಲಿ ತಂದಿದ್ದೀನಿ. ಬೇಕಾದರೆ ಯಾರಿಗಾದರೂ ಬೇಕಾದರೆ ಹೇಳಿ, ನಾನು ಹೇಳ್ತೇನೆ ನಿಮಗೆ. ಈಗ ಇದನ್ನೆಲ್ಲ ತೆಗೆದಿಟ್ಟ ಮೇಲೆ ಮತ್ತೆ ಸಿಗ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ರವೆ ದೋಸೆ ಗರಿ ಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ಎಷ್ಟು ತೆಳ್ಳಗಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ. ದಿಢೀರ್ನೆ ಮಾಡುವಂಥ ರವೆ ದೋಸೆ. ಅದರೊಟ್ಟಿಗೆ ನಾನಿಲ್ಲಿ ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಟೊಮೆಟೊ ಚಟ್ನಿ ಎಲ್ಲದಕ್ಕೂ ಆಗುತ್ತೆ. ದೋಸೆ, ಇಡ್ಲಿ, ಪರೋಟ ಒಟ್ಟಿಗೆ, ಚಪಾತಿ ಒಟ್ಟಿಗೆ ಎಲ್ಲದಕ್ಕೂ ಆಗುತ್ತೆ. ಇದು ಕೂಡ ದೋಸೆ ಅಂತೂ ತುಂಬ ಸಾಫ್ಟಾಗಿ, ಸಾಫ್ಟ್ ಏನಿಲ್ಲ, ಗರಿ ಗರಿಯಾಗಿ ಬಂದವು ಫ್ರೆಂಡ್ಸ್. ನೋಡಿ ಕಾಣ್ತಿರ್ಬೋದು ತೂತು ತೂತಾಗಿ ಎಷ್ಟು ಚೆನ್ನಾಗಿ, ತುಂಬ ತೆಳು, ಪೇಪರ್ ಅಷ್ಟೇ ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ಸ್ಟಂಟಾಗಿ ಮಾಡುವಂಥ ರವೆ ದೋಸೆ ನೋಡಿ ಇದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ವಿ ನೋಡಿ. ಚೆನ್ನಾಗಿದ್ದೀವಿ ಅಂತಲೇ ಹೇಳಬೇಕು, ಏನು ಹೇಳೋದು ಹೇಳಿ ಅಲ್ವಾ ಫ್ರೆಂಡ್ಸ? ಹೇಗಿದ್ರು ಹೇಳಬೇಕಲ್ಲ, ಅದೇನೇ ನೋಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಉಡುಪಿಯಲ್ಲಿ ಮಳೆ ಅಂದರೆ ಮಳೆ ಇದೆ, ಅದೇನು ನೋಡೋದಕ್ಕಾಗಲ್ಲ. ಇವತ್ತು ಕಾಲೇಜಿಗೆ ರಜೆ ಕೊಟ್ಟಿಲ್ಲ, ಶ್ರೇಯಣಿ ಕಾಲೇಜಿಗೆ ರೆಡಿ ಆಗ್ತಾಯಿದ್ದಾಳೆ. ಮತ್ತು ಕರೆಂಟ್ ಕೂಡ ಇಲ್ಲ. ಇದು ಸೋಲಾರ್, ಇದು ಚಾರ್ಜರ್ ಲೈಟ್, ಸಾರಿ ಸೋಲಾರ್ ಅಂತೀನಿ, ಚಾರ್ಜರ್ದು ಕರೆಂಟ್ ಕೂಡ ಇಲ್ಲ. ಏನು ಮಾಡೋದು ಹೇಳಿ ಈಗ? ಮಳೆ ಅಂದರೆ ಮಳೆ, ಏನು ಈ ಮಳೆ ಮೂರು ನಾಲ್ಕು ದಿನ ಆಯಿತು ಫುಲ್ಲು ಮಳೆ ಹತ್ತಿದೆ. ಕೆಲಸ ಕೂಡ ಇಲ್ಲ, ಮನೆಯಲ್ಲೇ ಕೂತಿದ್ದೀವಿ. ಏನು ಮಾಡ್ಬೇಕು ನೋಡಿ. ಚ ಚಳಿ ಅಂತೂ ಸಿಕ್ಕಾಪಟ್ಟೆ ಚಳಿ ಕೂಡ ಇದೆ, ಚೆನ್ನಾಗಿ ಗಾಳಿ ಬರುತ್ತೆ ನೋಡಿ. ಎಲ್ಲ ನಾನು ಬಾಗಿಲು ಹಾಕ್ಲಿಕ್ಕೆ ಬರ್ತಾಯಿಲ್ಲ, ಅಷ್ಟು ಗಟ್ಟಿಗಿದೆ ಮಳೆ ನೋಡಿ. ಆ ಕಿಟಕಿ ಕ್ಲೋಸು, ಈ ಕಿಟಕಿ ಕ್ಲೋಸು, ಅದು ಬೆಡ್ರೂಮ್ನೇನು ಎಲ್ಲ ಕ್ಲೋಸು, ಹಿಂದ್ಗಡೆದೆಲ್ಲ ಕ್ಲೋಸು, ಒಟ್ಟು ಫುಲ್ಲು ಕ್ಲೋಸ್ ಫ್ರೆಂಡ್ಸ್, ಎಲ್ಲ ಕ್ಲೋಸ್ ಮಾಡಿ. ಯಾಕಂದ್ರೆ ಒಂದು ಸತಿ ಗಾಳಿ ಮಳೆ ಬಂದುಬಿಟ್ರೆ ಸುತ್ತ ಹಾಕ್ಲಿಕ್ಕೆ ಹತ್ತದಲ್ಲ ಗಾಳಿಗೆ, ಎಲ್ಲ ನೀರು ಒಳಗೆ ಬಂದ್ಬಿಡ್ತಾವೆ. ನೆಲದಲ್ಲಿ ಸಹ ನೀರು ಬಂದಂಗೆ ಆಗ್ತಾಯಿದೆ ನಮಗೆ ಇಲ್ಲಿ. ಯಾಕಂದರೆ ನಮ್ಮ ಸುತ್ತಮುತ್ತ ನೀರು ನಿಂತಿದೆ ಫುಲ್ ಇಲ್ಲಿ. ಖಾಲಿ ಸೈಟ್ ಉಂಟಲ್ಲ, ಅಲ್ಲೆಲ್ಲ ಸುತ್ತಮುತ್ತ ನೀರು ನಿಂತಿದೆ. ಸೊಳ್ಳೆ ನೋಡ್ಬೇಕು, ಇಷ್ಟು ಇಷ್ಟು ದಪ್ಪದ ಸೊಳ್ಳೆ, ಸೊಳ್ಳೆಗಳು ಕೂಡ. ಹಾಗಾಗಿ ಈಗ ಎಂಥ ಸಹ ಮಾಡಲಿಕ್ಕೂ ಬರ್ತಾಯಿಲ್ಲ ನಮಗೆ.
ಲೈಟ್ಸೇ ಇಲ್ಲ, ಲೈಟ್ ಇಲ್ಲ. ಅದು ಸೋಲಾರ್ ಲೈಟು ತೆಗಿತೇನೆ ಫ್ರೆಂಡ್ಸ್ ಮತ್ತೆ ಯಾವಾಗಲಾದರೂ. ಸಾರಿ, ಬರೀ ಸೋಲಾರ್ ಬರ್ತಾಯಿದೆ, ಚಾರ್ಜರ್ ಲೈಟ್. ಈಗ ಶ್ರೇಯಾ ಹೋಗ್ತಾ ಇದ್ದಾಳೆ. ಶ್ರೇಯಾ ಹೋಗೋದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ಅವ್ರ ಪಪ್ಪನೂ ಈಗ ಜಸ್ಟ್ ಹೊರಗಡೆ ಹೋದ್ರು, ಕಾಲ್ ಬಂತಂಥೇಳಿ. ಮತ್ತು ಬೈಕ್ ಮೇಲೆ ಹೋಗಲಿಕ್ಕೆ ಈ ಮಳೆಯಲ್ಲಿ ಅವಳು ಇಷ್ಟಪಡಲ್ಲ, ಯಾಕಂದರೆ ಚ ಫುಲ್ ಅಂದರೆ ಫುಲ್ ಒದ್ದೆ ಹಾಕ್ಕಳ ಅವಳು. ಎರಡು ಕಡೆ ಕಾಲಾಕಿ ಕುತ್ಕೋತಾಳಲ್ಲ, ಫುಲ್ಲು ಒದ್ದೆ ಹಾಕ್ಕಳು. ಮತ್ತು ನಂದು ರೇನ್ ಕೋಟು ಎಲ್ಲ ಹೋಗಿದೆ ಅದು. ಅದಕ್ಕಾಗಿ ಅವ್ರ ಪಪ್ಪನ ಪ್ಯಾಂಟ್ ಹಾಕೊಂಡು ಹೋಗ್ತೀನಿ ಅಂತಂದ್ಲು. ಅವ್ರ ಪಪ್ಪ ಹಾಕೊಂಡಿದ್ದಾರೆ ಇವತ್ತು ಪ್ಯಾಂಟ್. ಅವ್ರದ್ದು ಸ್ವಲ್ಪ ಕಟ್ಟಾಗಿದೆ ಅಂತ ಹೇಳಿ ಬಿಟ್ಟಿದ್ದಾರೆ ಅದನ್ನು. ಈಗ ಅವಳಿಗೆ ಇಲ್ಲಲ್ಲ, ಅದಕ್ಕೆ ಬೇಡಮ್ಮ, ನಾನು ಸ್ವಲ್ಪ ಪ್ಯಾಂಟ್ ಮಾತ್ರ ಚಂಡಿ ಆಗೈತೆ, ನಾನು ಬಸ್ಸಿಗೆ ಹೋಗ್ತೇನೆ ಅಂಥೇಳಿ ಹೊರಡ್ತಾ ಇದ್ದಾಳೆ. ಅದಕ್ಕಾಗಿ ನಡ್ಕೊಂಡು ಹೋಗ್ತಾಳೆ ಫ್ರೆಂಡ್ಸ್ ಅವಳೀಗ ಬಸ್ಸಿಗೆ ಹೋಗಿ ಇಲ್ಲಿಂದ ಬಸ್ ಸ್ಟ್ಯಾಂಡ್ವರೆಗೂ, ಅಲ್ಲಿಂದ ಬಸ್ಸಿಗೆ ಹೋಗ್ತಾಳೆ. ಹಾಗಾಗಿ ಈಗ ಅವಳು ಹೊರಡೋದನ್ನು ನಿಮಗೆ ತೋರಿಸ್ತೇನೆ, ಹೇಗಿದೆ ನಮ್ಮಲ್ಲಿ ಮಳೆ ಅಂಥೇಳಿ ಕೂಡ. ಯಾವ ಕಡೆಯಿಂದ ಹಾಕಿ ತಂಗೆ? ಈ ಕಡೆಯಿಂದ ಹಾಕಿ ನೋಡಿ. ಬಾಯ್, ಕೊಡಿ ಬಿಡಿಸ್ಕೋ. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದ್ರೆ ಮಳೆ ಇದೆ ಇವತ್ತು. ನೋಡಿ ಇಲ್ಲಿ. ಬಾಯ್. ಸಿಕ್ಕಾಪಟ್ಟೆ ಮಳೆ ಐತಿ. ಬ್ಯಾಗ್ ಮುಂದೆ ಹಾಕೋಬೇಕಲ್ಲ, ಹಿಂದೆ ಚಂಡಿ ಆಕೈತಿ ಅಲ್ಲ, ಹಿಂದೆ ಚಂಡಿ ಆಕೈತಿ, ಮುಂದೆ ಹಾಕೋ. ಹಾ ಅಲ್ಲ, ಹಿ ಮುಂದೆ ಎರಡು ಕಡೆ ಹಾಕೋ, ಏನಕ್ಕೈತಿ ಹಾಕೋ. ಬಾಯ್. ಅಲ್ಲಿ ನೋಡಿ ಫ್ರೆಂಡ್ಸ್, ನೀರು ಯಾವ ಥರ ಬರ್ತಾ ಇದೆ. ನಮಗಂತೂ ಸಾಕಾಗ್ಬಿಟ್ಟಿದೆ ಮಳೆ ಫ್ರೆಂಡ್ಸ್, ಅಷ್ಟು ಮಳೆ ಇದೆ. ತುಂಬ ಅಂದರೆ ತುಂಬ ಬೇಜಾರ. ನೋಡಿ, ಅವಳು ನೀರಲ್ಲಿ ಹೋಗ್ತಾ ಇದ್ದಾಳೆ. ಈಚೆ ಈಚೆ ಸೈಡಲ್ಲಿ ಇದಕ್ಕೆ ಡಬ್ಬಲ್ ಇದೆ ನಮಗೆ ನೀರು. ಬಾಯ್ ಬಾಯ್ ಫ್ರೆಂಡ್ಸ. ಈ ಕಡೆ ತೋರಿಸ್ತು ನಿಮಗೆ, ಇಲ್ಲಿ ಮೇಲೆ ಎಲ್ಲ ನೀರು ಬರ್ತಾ ಇದೆ, ಅಷ್ಟು ಮಳೆ ಆಗ್ತಾ ಇದೆ. ನಮಗೆ ಏನು ಮಾಡೋದು ಹೇಳಿ. ಮನೆ ಮುಂದೆ ನೋಡಿ ಇಷ್ಟು ನೀರು ನಿಂತಿದೆ ಫುಲ್ಲು. ಈ ಕ ಈ ಕಡೆ ರೋಡ್ ಅಂತೂ ಫುಲ್ಲು ನೀರು ನಿಂತಿದೆ ಫ್ರೆಂಡ್ಸ್, ಹೋಗ್ಲಿಕ್ಕೆ ಬರಲ್ಲ, ದಾರಿ ಎಲ್ಲ ಮುಚ್ಕೊಂಡ್ಬಿಟ್ಟಿದ್ದೆ ನಮಗೆ. ನೋಡಿ ಈ ಥರ ಹೋಯ್ತು ನನ್ನ ಮಗಳಿಗೆ ಮಳೆಯಲ್ಲಿ. ಇಷ್ಟು ಮಳೆ ಇದೆ ಇವತ್ತು, ಕಾಲೇಜ್ ರಜೆ ಕೊಟ್ಟಿಲ್ಲ. ಮಳೆ ಇರುದಿಲ್ಲಲ್ಲ ಅವತ್ತು ರಜೆ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಇವತ್ತು ಸಿಕ್ಕಾಪಟ್ಟೆ ಅಂದ್ರೆ ಮಳೆ ಇದೆ, ಫುಲ್ಲು ಮಳೆ ಇದೆ. ಏನು ಮಾಡೋದು ನೋಡಿ, ಥರ ಕಷ್ಟ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ ಇಲ್ಲಿ ಗಾಳಿ ಇದಾಗಿದೆ. ಈಗ ಯಜಮಾನ್ರು ಮೆಣ್ಸಿನ್ಕಾಯಿ ತಂದಿದ್ರಪ್ಪ ನಿನ್ನೆ, ತುಂಬ ತಂದಿದ್ದರು. ಒಂದು ಅರ್ಧ ಕೆ ಜಿಯಷ್ಟು ಮೆಣಸು ತಂದಿದ್ದಾರೆ. ಇಲ್ಲಿ ಡಬ್ಬಿಯಲ್ಲಿದೆ, ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ. ಇಲ್ಲಿ ಉಡುಪಿ ಸೈಡ್ ಹೇಗೆ ಅಂದರೆ ಸಂತೆಯಲ್ಲಿ ಪಾಲು ಮಾಡಿ ಇಟ್ಟಿರ್ತಾರಲ್ಲ, ಇಪ್ಪತ್ತು ರೂಪಾಯಿ ಪಾಲು ಅಂಥೇಳಿ ಕಾಲು ಕೆ ಜಿ ಅದು ತೊಗೋಬೇಕಾದ್ರೆ ಅಷ್ಟು ಇದನ್ನು ಮಾಡಲ್ಲ. ಹಾಗಾಗಿ ಇಲ್ಲಿ ಪಾಲು ಇಟ್ಟಿದ್ರು, ಒಂದು ಎರಡು ಮೂರು ಪಾಲಿನ ತಂದಿದ್ದಾರೆ ಯಜಮಾನ್ರು. ಅದನ್ನು ನೋಡಿದರೆ ಸಿಕ್ಕಾಪಟ್ಟೆ ಖಾರ ಇದೆ ಮೆಣಸಿನ್ಕಾಯಿ. ಇದು ಎರಡೇ ಮೆಣಸಿನ್ಕಾಯಿ ಹಾಕಿದರೆ ಕಾಲು ಕೆ ಜಿ ಉಪ್ಪಿಟ್ಟು ಮಾಡ್ಬೋದು, ಅಷ್ಟಂದ್ರೆ ಸಿಕ್ಕಾಪಟ್ಟೆ ಖಾರ ಇದೆ. ಇಷ್ಟೇ ಚೋಟ್ ಮೆಣಸಿನ್ಕಾಯಿ ಇದೆ ಇದು ಚಿಕ್ಕದು. ಅದನ್ನು ಏನು ಮಾಡಪ್ಪ ಅಂದರೆ, ಇಲ್ಲಾಂದರೆ ಹಾಗೆ ಇಟ್ಬಿಟ್ರೆ ತುಂಬ ಲೇಟ್ ಆಗುತ್ತೆ. ಇದು ಕಾಯಿ ಮೆಣಸು ನನಗೆ ಖಾಲಿ ಆಗ್ಬೇಕಾದ್ರೆ ತುಂಬ ಲೇಟ್ ಆಗುತ್ತಾವಲ್ಲ, ಅದಕ್ಕಾಗಿ ಹಾಳಾಕ್ಕವು ಮೆಣಸಿನ್ಕಾಯಿ. ಈಗ ಸಿಕ್ಕಾಪಟ್ಟೆ ಮಳೆ ಅಂತೂ ಬಿಡ್ತಾನೆ ಇಲ್ಲ. ಈಗೂ ಹೊರಗಡೆ ಮಳೆ ಇದೆ, ಫುಲ್ಲು ಮಳೆ ಇದೆ, ಕಾಣೋದಿಲ್ಲ. ಹಾಗಾಗಿ ಆ ಮಳೆಗೆ ಹಾಳಾಕ್ಕ ಅಂಥೇಳಿ ನಾನು ಏನು ಮಾಡ್ತಾಯಿದ್ದೀನಿ, ಕಲ್ಲಲ್ಲಿ ಕುಟ್ಟಿ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇದರಲ್ಲಿ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿ ಇಟ್ಕೋತೇನೆ ಫ್ರೆಂಡ್ಸ್. ಇಲ್ಲಿ ಇದು ತಗೋತಾ ಇದ್ದೀನಿ, ಇಲ್ಲಿ ಪುಡಿಪು ಉಪ್ಪು ಹಾಕಿ ಕುಟ್ಟಿಟ್ರೆ ಫ್ರೆಶ್ ಆಗಿರುತ್ತೆ. ನಾವು ಹಾಗೆ ಕುಟ್ಟಿಟ್ರೆ ಸಹ ಅಷ್ಟೊಂದು ಇದು ಇರಲ್ಲ. ನಾನಿಲ್ಲಿ ಈಗ ಉಪ್ಪು ಹಾಕಿ ಕುಟ್ಟಿಡ್ಬೇಕಂಥೇಳಿ ಕೂತಿದ್ದೇನೆ ಫ್ರೆಂಡ್ಸ. ಕಲ್ಲಲ್ಲಿನೇ, ಮಿಕ್ಸಿಯಲ್ಲಿಕ್ಕಿಂತ ನಾವು ಕಲ್ಲಲ್ಲಿ ಕುಟ್ಟಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಾನು ಇಲ್ಲಿ ನಿಮಗೆ. ಈಗ ಈಗ ಕಲ್ಲಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಖಾರ ಇದೆ ಸಿಕ್ಕಾಪಟ್ಟೆ. ಇಲ್ಲೊಂದಿಷ್ಟಿದೆ ಮತ್ತು ಇಲ್ಲೊಂದಿಷ್ಟಿದೆ ನೋಡಿ. ಇದಿಷ್ಟು ನನಗೆ ಎದಕ್ಕಾದರೂ ಬೇಕಾಗುತ್ತೆ, ಹಾಗಾಗಿ ಇದನ್ನು ಎತ್ತಿಟ್ಕೋತೇನೆ. ಇದೊಂದಿಷ್ಟು, ಇದೊಂದಿಷ್ಟು ಮತ್ತು ಇದೊಂದಿಷ್ಟು, ಒಂದು ಎರಡು ಮೂರು ಬ್ಯಾಚ್ ಆಗುತ್ತೆ ನನಗೆ ನೋಡಿ. ಇಷ್ಟಿಟ್ಟು ಕಲ್ಲಲ್ಲಿ ಹಾಕಿ ಕುಟ್ಟಲಿಕ್ಕೆ ಒಂದು ಮೂರು ಸತಿ ಆಗುತ್ತೆ. ಕೈಯಲ್ಲಿ ಹಿಡಿದ್ರೆ ಅಂತೂ ಸಿಕ್ಕಾಪಟ್ಟೆ. ಬೆಳಗ್ಗೆ ನಾನು ತಿಂಡಿ ಮಾಡಿದೆಲ್ಲ, ಅದಕ್ಕೆ ಹಾಕಿದ್ನಿ, ಸಿಕ್ಕಾಪಟ್ಟೆ ಅಂದರೆ ಖಾರ ಇತ್ತು ಫ್ರೆಂಡ್ಸ. ಹಾಗಾಗಿ ಬೇಡವ ಅಂಥೇಳಿ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ ಕುಟ್ಟಿದರೆ ಬೇಗನೆ ಸಣ್ಣಾಗುತ್ತೆ, ಖಾರ ಸ್ವಲ್ಪ ಕಮ್ಮಿ ಆಗುತ್ತೆ, ಮತ್ತು ಫ್ರಿಜ್ಜಲ್ಲಿಟ್ಟರು ಹಾಳಾಗಲ್ಲ ಅಂಥೇಳಿ ನಾನು ಇಲ್ಲಿಗ ಇದನ್ನು ಕುಟ್ಟಿಟ್ಕೊಂಡು ಬಿಡ್ತೇನೆ ಫ್ರೆಂಡ್ಸ್. ಈ ಥರ ಹರ್ಕೋಬೇಕು ನಾವು, ಸಣ್ಣಂಗೆ ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ. ಎದಕ್ಕಾದರೂ ಅಡುಗೆಗೆ ಯೂಸ್ ಮಾಡ್ಲಿಕ್ಕೆ ಬರುತ್ತೆ. ಎಲ್ಲಿ ನಾವು ಕಾಯಿ ಮೆಣಸು ಹಾಕೋಬೇಕೋ ಅಲ್ಲಿ ಇದನ್ನು ಹಾಕ್ಕೊಳ್ಳಿಕ್ಕೆ ಪೇಸ್ಟ್ ಹಾಕಲಿಕ್ಕೆ ಬರುತ್ತೆ ಅಂಥೇಳಿ ಈ ಥರ ನಾನೀಗ ಕುಟ್ಟಿಡ್ತೇನೆ ಫ್ರೆಂಡ್ಸ್. ಈ ಥರ ಕಲ್ಲು, ಉತ್ತರ ಕರ್ನಾಟಕದ ಕಲ್ಲು ಎಲ್ಲರ ಮನೆಯಲ್ಲಿ ಇರುತ್ತೆ ಫ್ರೆಂಡ್ಸ್. ನಾವು ಉಡುಪಿಯಲ್ಲಿದ್ದರೂ ಸಹ ನನ್ನ ಅತ್ತೆ ಕೊಟ್ಟು ಕಳಿಸಿದ್ದಾರೆ, ನನ್ನ ತಂದೆಯವರ ತಂಗಿ, ನಮ್ಮ ಸೋದರತ್ತೆ. ಇದು ಮುಧೋಳದಲ್ಲಿ ಕಲ್ಲು ತುಂಬ ಸಿಗುತ್ತೆ ಅಲ್ಲಿ. ಒರಳು ಕಲ್ಲು, ಬೀಸು ಕಲ್ಲು ಮತ್ತು ಈ ಥರ ಕಲ್ಲುಗಳು, ಚಿಕ್ಕ ಚಿಕ್ಕದ ಕಲ್ಲು ನೋಡಿ. ಅಲ್ಲೊಂದು ಬಿದ್ದಿದೆ ಸಣ್ಣದು, ಇದ್ರ ಮೇಲೆ ಇಟ್ಟಿದೆ, ಅದು ಕೌಚಿಟ್ಟಿದ್ದೀನಿ. ಹಾಗೆ ಅದರದ್ದು ಅದು ಕಲ್ಲು ಸಣ್ಣದು, ಅದು ಕೂಡ ಚೆನ್ನಾಗಿದೆ, ತೋರಿಸ್ತೇನೆ ನಿಮಗೆ ಫ್ರೆಂಡ್ಸ. ನನಗೆ ಮುಂಚೆ ಈ ಕಲ್ಲು ಇರಲಿಲ್ಲ, ಯಾಕಂದರೆ ನನಗೆ ಅಲ್ಲಿಂದ ತರಲಿಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಿದ್ರಲ್ಲ, ಹಾಗಾಗಿ ನನಗೆ ಭಾರ ಆಗುತ್ತೆ ಅಂಥೇಳಿ ನಾನು ಅಲ್ಲಿಂದ ಈ ಕಲ್ಲನ್ನು ತಂದಿರಲಿಲ್ಲ. ಈ ಕಲ್ಲು ಮಾತ್ರ ಚಿಕ್ಕದು ತಂದಿದ್ದೆ ಒಂದು ಸತಿ ಊರಿಗೆ ಹೋದಾಗ ನಮ್ಮ ಅತ್ತೆ ಕೊಡಿಸಿದ್ರು. ಈಗ ಇದರಲ್ಲಿ ಕೂಡ ಏಲಕ್ಕಿ ಅದು ಕುಟ್ಕೋತೇನೆ ನಾನು. ಮತ್ತು ಎರಡೇ ಮೆಣಸಿನ್ಕಾಯಿ ಬೇಕಂದ್ರೂ ಕುಟ್ತೇನೆ. ಇದು ಕೂಡ ಚೆನ್ನಾಗಿದೆ, ಕಾಣ್ತಿರ್ಬೋದಲ್ಲ ನೋಡಿ. ಇದರಲ್ಲಿ ಸಹ ನಾನು ಮಾಡ್ಕೋತೀನಿ, ಏಲಕ್ಕಿ ಆಯ್ತು, ಶುಂಠಿ ಆಯ್ತು, ಎದಕ್ಕಾದ್ರೂ ಬೇಕಂದರೆ ಇದನ್ನು ಯೂಸ್ ಮಾಡ್ತೇನೆ, ಹಾಗೆ ಇದನ್ನು ಯೂಸ್ ಮಾಡ್ತೇನೆ. ಜಾಸ್ತಿ ಏನಾದರೂ ಚಟ್ನಿ ಅದು ರುಬ್ಬಬೇಕಾದ್ರೆ ಇದರಲ್ಲೇ ನಾನು ರುಬ್ಕೋತೇನೆ. ಈಗ ಮೆಣಸು ಕೂಡ ಇದರಲ್ಲಿ ರುಬ್ತೇನೆ. ಇದರಲ್ಲಿ ಆದರೆ ತುಂಬ ಲೇಟ್ ಆಗುತ್ತೆ, ಅದಕ್ಕಾಗಿ ಇದರಲ್ಲಿ ರುಬ್ಬಿ ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ಟೀಲ್ ಡಬ್ಬದಲ್ಲಿ ಹಾಕಿದರೆ ಸ್ಟೀಲ್ ಡಬ್ಬ ತೂತು ಬೀಳುತ್ತೆ. ಕಾಯಿ ಮೆಣಸಿಗೆ ಸ್ಟೀಲ್ ಡಬ್ಬ ಆದಷ್ಟು ಬೇಗ ತೂತು ಬೀಳುತ್ತೆ, ಅಲ್ಯೂಮಿನಿಯಂ ಡಬ್ಬಿ ಕೂಡ ತೂತು ಬೀಳುತ್ತೆ. ಗಾಜಿನ ಗ್ಲಾಸ್ ಇದ್ದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿ ಇಟ್ಕೋಬೋದು ನಾವು. ಅದಕ್ಕಾಗಿ ನಾನೀಗ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇದನ್ನೀಗ ನಾನು ನೈಸಾಗಿ ಪೇಸ್ಟ್ ಮಾಡ್ಕೋತೇನೆ, ಆಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ, ಈಗ ಅಷ್ಟು ಮೆಣಸಿನ್ಕಾಯಿ ಇಲ್ಲಿ ನಾನು ಕುಟ್ಟಿದ್ದೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಈ ಥರ ಕುಟ್ಟಿಟ್ಕೊಂಡಿದ್ದೇನೆಲ್ಲ. ಈಗ ಈ ಕಂಟೈನರ್ಗೆ ಹಾಕ್ತೇನೆ. ಸಿಕ್ಕಾಪಟ್ಟೆ ಖಾರ ಇದೆ ಫ್ರೆಂಡ್ಸ್. ನಾನು ಕುಟ್ಟುವಾಗ ಸ್ವಲ್ಪ ಮುಖಕ್ಕೆಲ್ಲ ಸಿಡಿದಿದೆ. ತುಂಬ ಅಂದರೆ ತುಂಬ ಖಾರ ಇದೆ ಮಾತ್ರ. ಅದೇನು ಖಾರದ್ದು ಅಂತೂ ಅದಕ್ಕೆ ನಮ್ಮ ಮನೇಲಿ ಖಾರ ತಿನ್ನಲ್ಲ. ನಮಗೆ ಮಿನಿಮಮ್ ಇದು ಇದಿಷ್ಟು ಖಾರ ಎರಡು ತಿಂಗಳವರೆಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖಾರ ಇದೆ. ನಾನೀಗ ಕಾಲು ಕೆ ಜಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಇಷ್ಟು ಇಷ್ಟು ಹಾಕಿದ್ರೆ ಸಿಕ್ಕಾಪಟ್ಟೆ ಖಾರ ಆಗುತ್ತೆ. ಇದು ಒಂದು ಇಷ್ಟು ಹಾಕಿದರೆ ಸಾಕು ನೋಡಿ. ಇದು ಟೇಬಲ್ ಸ್ಪೂನಿಂದ ತೋರಿಸ್ತಾ ಇದ್ದೀನಿ. ಅಷ್ಟು ಖಾರ ಇದೆ. ನಮ್ಮ ಮನೇಲಿ ಮೊದಲೇ ಖಾರ ಯಾರೂ ತಿನ್ನಲ್ಲ. ನಮ್ಮ ಶ್ರೇಯಾ ಅಂತೂ ಇನ್ನೂ ತಿನ್ನೋದೇ ಇಲ್ಲ ಖಾರ. ಅವಳು ಅವಳು ಖಾರನೇ ತಿನ್ನಲ್ಲ. ಇನ್ನೂ ಖಾರ ಸ್ವಲ್ಪ ತಿನ್ನೋದಾದರೆ ನಾನು ಒಬ್ಬಳೇ ತಿಂತೀನಿ. ಯಾಕಂದರೆ ನಾನು ಉತ್ತರ ಕರ್ನಾಟಕದವಳಲ್ಲ, ಹಾಗಾಗಿ ಉತ್ತರ ಕರ್ನಾಟಕ ಸೈಡ್ ಎಲ್ಲರೂ ಮಿನಿಮಮ್ ಖಾರ ತಿಂದೇ ತಿಂತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಖಾರ ತಿಂತೀನಿ, ನಮ್ಮ ಮನೆಯವರು ತಿನ್ನಲ್ಲ ಖಾರ. ಮತ್ತು ಶ್ರೇಯಾ ತಿನ್ನಲ್ಲ, ಧನುಷ್ ತಿಂತಾನೆ ಸ್ವಲ್ಪ. ಅವನು ಅಂದರೆ ಮೀ ಅಷ್ಟೇ ಮೀಡಿಯಮ್, ಅಷ್ಟು ಫುಲ್ಲು ಖಾರ ಅಂತ ತಿನ್ನಲ್ಲ ಫ್ರೆಂಡ್ಸ. ಈಗ ಇದೆಲ್ಲ ಇದಕ್ಕೆ ತೆಗೆದು ಹಾಕಿ ಇದನ್ನು ಕಲ್ಲು ತೊಳೆದು ಇಟ್ಬಿಡ್ತೇನೆ. ಈ ಥರ ನೀವು ಕುಟ್ಟಿ ಇಟ್ಕೊಳ್ಳಿ, ಇದು ಯೂಸ್ ಆಗುತ್ತೆ ಅಡುಗೆಗೆ ಕೂಡಲೇ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಇದು ಸ್ವಲ್ಪ ಇದು ಸ್ವಲ್ಪ ಈಗ ಫ್ರಿಜ್ಜಲ್ಲಿ ಇಟ್ಟಿರ್ತೇನೆ. ಇದು ಹಾಗೆ ಇಡೀ ಕಾಯಿ ಮೆಣಸಿದೆ, ಇದು ಕುಟ್ಟಿಟ್ಟಿರುವಂಥದ್ದಿದೆ. ಸ್ವಲ್ಪ ನಾನು ಪುಡಿ ಹಾಕಿ ಕೂಡ ಕುಟ್ಟಿದ್ದೀನಿ ಫ್ರೆಂಡ್ಸ. ನಿಮಗೆ ಈ ಥರ ಕಲ್ಲು ಬೇಕಂದರೆ ನನಗೆ ಆಲ್ಮೋಸ್ಟ್ ಗೊತ್ತಿರೋದಂತಂದರೆ ನಾವು ಮುಧೋಳದಲ್ಲಿ ಸಿಗುತ್ತೆ ನಮಗೆ, ಅಲ್ಲಿ ತಂದಿರೋದು ನೋಡಿ. ಇದು ಕೂಡ ಅಲ್ಲೇ ಎರಡೂ ಅಲ್ಲಿ ಕೊ ತಂದಿದ್ದೀನಿ. ಬೇಕಾದರೆ ಯಾರಿಗಾದರೂ ಬೇಕಾದರೆ ಹೇಳಿ, ನಾನು ಹೇಳ್ತೇನೆ ನಿಮಗೆ. ಈಗ ಇದನ್ನೆಲ್ಲ ತೆಗೆದಿಟ್ಟ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ, ನಮ್ಮದಿಲ್ಲಿ ಬಟ್ಟೆ ತೊಳೆಯಲ್ಲಿ ನೋಡಿ ಕವರೆಲ್ಲ ಹರಿದು ಕೆಳಗೆ ಬಂದುಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಅಲ್ಲಿ ತೆಂಗಿನ ಗಿಡದ್ದು ಹೋಗಿದೆ, ಇಲ್ಲಿದು ಎಲ್ಲ ಕಟ್ಟಾಗಿದೆ, ಇಲ್ಲಿದು ಎಲ್ಲ ಕಟ್ಟಾಗಿದೆ. ಯಜಮಾನ್ರು ಕಟ್ತಾ ಇದ್ದಾರೆ ನೋಡಿ. ನೆಲ ಇನ್ನೂ ಸ್ವಲ್ಪ ಮುಂದಿಟ್ಕೋಬೇಕಿತ್ತು ರೀ ಅದನ್ನು ಸ್ಟೂಲ್ ರೀ. ನೋಡಿ ಇಲ್ಲಿ ಕಾಲಾಗ ಸ್ಟೂಲ್ ಇಟ್ಕೊಂಡಾರ ಫ್ರೆಂಡ್ಸ್. ಈ ಥರ ಸಿಕ್ಕಾಪಟ್ಟೆ ಗಾಳಿದೆ, ಕವರೆಲ್ಲ ಇಲ್ಲಿ ಈ ಕಡೆ ಕಟ್ಟಾಗಿದೆ ಫ್ರೆಂಡ್ಸ್, ಹರಿದ್ಬಿಟ್ಟಿದೆ. ಅಲ್ಲಿ ಮೂಲಿ ಕಟ್ಟಿರ್ತೀವಿ ನೋಡಿ, ಅಲ್ಲಿ ಕಟ್ಟಾಗಿದೆ. ಇನ್ನು ಅದನ್ನು ಚೆನ್ನಾಗಿ ಕಟ್ಟಬೇಕು ನೋಡಿ. ಫುಲ್ ನೋಡಿ ಯಾವ ಥರ ಬಂದಿದೆ. ಗಿಡಗಳೆಲ್ಲ ಬಾಯಿ ಬಿಟ್ಟವು ಫ್ರೆಂಡ್ಸ್. ಈಗ ಚೆನ್ನಾಗಿ ಕಾಣೋದು ಕವರ್ ಮೇಲೆ ಕಟ್ಟಿದ ಮೇಲೆ ತೋರಿಸ್ತೀನಿ. ಯಜಮಾನ್ರು ಕಟ್ಟಿದ್ರು ಫ್ರೆಂಡ್ಸ್. ಇಲ್ಲಿ ಹರಿದಿತ್ತಲ್ಲ, ಅಲ್ಲಿ ಸರಿ ಮಾಡಿ ಕಟ್ಟಿದ್ರು. ಅಲ್ಲಿ ಸಹ ಕಟ್ಟಿದ್ರು ತೆಂಗಿನ ಗಿಡಕ್ಕೆ, ಇಲ್ಲಿ ಸಹ ಕಟ್ಟಿದ್ರು. ಇಲ್ಲಿ ನಿಂತಿದ್ದಾರೆ ಯಜಮಾನ್ರು ನೋಡಿ. ಈಗ ಸ್ವಲ್ಪ ಮೇಲೆ ಐತೆ ನೋಡಿ. ಮುಂಚೆ ನಮಗೆ ಈಗೂ ತಲೆಗೆ ಬಡಿಯುತ್ತೆ, ಇಲ್ಲ ಅಂತಲ್ಲ ಇದು. ಈಗ ಸ್ವಲ್ಪ ಮೇಲೆ ಆಯಿತು. ಆ ಥರ ಮಳೆ ಇದೆ, ಮಳೆ ಗಾಳಿ ಮತ್ತು ಎಲ್ಲ ಕವರ್ಗಳು ಹೊಟ್ಟೆಗೆ ನೋಡಿ ನೀರು ಬೀಳ್ತಾಯಿದೆ.
ಅಲ್ಲಿ ನೋಡಿ ಎಷ್ಟು ಹೊಟ್ಟೆಗಿದ್ದೀರಿ. ಇಲ್ಲಿ ಕಲ್ಲು ಮೇಲೆ ನೋಡ್ರಿ, ಎತ್ತರ ಒಂದು ಸ್ವಲ್ಪ ನೋಡೋಣ ಅಲ್ಲಿ ಮೇಲೆ ಕಲ್ಲು ನೋಡಿ ಫ್ರೆಂಡ್ಸ್, ಎಲ್ಲ ನೀರು ಬೀಳುತ್ತೆ. ಅದಕ್ಕೆ ಮಳೆ ಬರುವಾಗ ನೀರು ಸಿಡಿಯುತ್ತೆ ಸ್ವಲ್ಪ ಬಟ್ಟೆ ತೊಳಿಲಿಕ್ಕೆ. ಮಳೆ ಕಮ್ಮಿ ಆದಮೇಲೆ ತೊಳೆಯೋದು. ಹಾಗಾಗಿ ನೋಡಿ ನೋಡಿ ಈ ಥರ ಇಲ್ಲೆಲ್ಲ ಹುಲ್ಲು ಹೇಗೆ ಬಂದುಬಿಟ್ಟಿದೆ ಫ್ರೆಂಡ್ಸ. ಇದೇ ಥರ ನೋಡಿ ಎಲ್ಲ ಸುತ್ತು ಬಂದಿದೆ ಹುಲ್ಲು. ಇನ್ಸ್ಟಂಟಾಗಿ ರವಾ ದೋಸೆ ಮಾಡಲಿಕ್ಕೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದೇ ಬೌಲಿಗೆ ನಾನು ಒಂದು ಕಪ್ನಷ್ಟು ಬಾಂಬೆ ರವೆ, ಅಂದರೆ ಗೊತ್ತಾಗುತ್ತೆ ಮೀಡಿಯಮ್ ರವೆ ತೊಗೊಂಡಿದ್ದೇನೆ. ಇಲ್ಲಿ ಚಿರೋಟಿ ರವೆ ಅದು ಅಲ್ಲ ನೋಡಿ. ಅದೇ ಬೌಲಿಂದ ನಾನು ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ತೊಗೊಂಡಿದ್ದೇನೆ. ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಒಂದು ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ ಇಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸಿದ್ದೇನೆ. ನೋಡಿ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು ತೊಗೊಂಡಿದ್ದೇನೆ. ಇದನ್ನು ಇದೇ ಥರ ಹಾಕುವುದಲ್ಲ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೋತೇನೆ. ನೋಡಿ ಕಾಳು ಮೆಣಸನ್ನು ಈ ಥರ ತರಿ ತರಿ ಕುಟ್ಟಿ ಹಾಕಿದ್ದೇನೆ. ಈಗ ಇದನ್ನು ಒಂದ್ಸತಿ ಚೆನ್ನಾಗಿ ನಾನು ಸ್ಪೂನಿಂದ ಅಥವಾ ಕೈಯಿಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲವನ್ನು ಈ ಥರ ಮಿಕ್ಸ್ ಆಗೋ ಥರ ಉಪ್ಪು ಅದೆಲ್ಲ. ಈಗ ಇದಕ್ಕೆ ನೀರು ಹಾಕಬೇಕು. ಎಷ್ಟು ಹಾಕಬೇಕಂಥೇಳಿ ನಾನು ಹೇಳ್ತೇನೆ ನಿಮಗೆ. ನಾವು ಅಕ್ಕಿ ಹಿಟ್ಟು ಮತ್ತು ರವೆ ಯಾವ ಬೌಲಿಂದ ತೊಗೊಂಡಿದ್ದೀವಿ ನೋಡಿ, ಅದೇ ಬೌಲಿಂದ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ಒಂದು ಬೌಲು, ಎರಡು ಬೌಲ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಇಲ್ಲಿ ಎರಡು ಬೌಲ್ ನೀರು ಹಾಕಿದೆ. ಈಗ ಇಲ್ಲಿ ಮೂರು ಬೌಲ್ ನೀರು ಹಾಕ್ತಾಯಿದ್ದೀನಿ. ಒಟ್ಟಿಗೆ ನಾನು ನಾಲ್ಕು ಬೌಲ್ ನೀರು ಹಾಕಿದ್ದೀನಿ. ಒಂದು ಕಪ್ ರವೆಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟಿಗೆ. ಬೇಕಾದರೆ ನಾವು ಮತ್ತೆ ಹಾಕೊಳ್ಳೋಣ. ಈಗ ನಾಲ್ಕು ಬೌಲ್ ಮಾತ್ರ ಹಾಕಿದ್ದೇನೆ. ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಇಷ್ಟೇ. ನೋಡಿ ಈ ಥರ ಇದನ್ನೀಗ ಎಲ್ಲವನ್ನು ಹೊಂದೋ ರೀತಿ ನಾವೀಗ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ಈ ಥರ ಆಗಿದೆ. ಈಗ ಇದು ಇಷ್ಟು ಗಟ್ಟಿ ಇದೆ, ಇರಲಿ ನೋಡಿ, ಇನ್ನು ನೀರು ಬೇಕಿದಕ್ಕೆ. ಇದನ್ನ ನಾನು ಒಂದು ಹತ್ತು ನಿಮಿಷ ಹೀಗೆ ಬಿಡ್ತೇನೆ ನೆನೆಲಿಕ್ಕೆ. ಬೇಕಾದರೆ ನಿಮಗೆ ಮತ್ತೆ ಒಂದು ಇದಕ್ಕೆ ಮಿನಿಮಮ್ ಐದು ಬೌಲ್ ನೀರಾದರೂ ಬೇಕೇ ಬೇಕು ನಮಗೆ. ಇಲ್ಲಿ ಐದು ಕಪ್ಪು, ಈಗ ನಾಲ್ಕು ಕಪ್ ಹಾಕಿದ್ದೇನೆ. ಇಷ್ಟು ಇರಲಿ. ನಾನೀಗ ಒಂದು ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬಿಟ್ಟ ಮೇಲೆ ಮತ್ತೆ ಒಂದು ಕಪ್ ಇದಕ್ಕೆ ನೀರು ಸೇರಿಸೋಣ ಅಂಥೇಳಿ ಈಗ ಹತ್ತು ನಿಮಿಷ ಆದಮೇಲೆ ತೋರಿಸ್ತೇನೆ. ನೋಡಿ ಇಲ್ಲಿ ಈಗ ತೆಗೆದು ನೋಡ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ನೆನೆದಿದೆ ಇದು, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಆಗಿದೆ. ಇದು ನೋಡಿ ಎಷ್ಟು ಗಟ್ಟಿಯಾಗಿದೆ. ಈಗ ನೀವು ನೋಡಿ ಸೇರಿಸ್ಕೋಬೋದು ನೀರು ಇನ್ನಷ್ಟು ಬೇಕನ್ಸಿದ್ರೆ, ಬೇಡಾದರೆ ಬಿಡಿ. ನಾನು ಇನ್ನೊಂದು ಕಪ್ ನೀರು ಹಾಕ್ತೇನೆ ಇದಕ್ಕೆ. ನೋಡಿ ಇನ್ನೊಂದು ಕಪ್ ನೀರು ಕೂಡ ಇದಕ್ಕೆ ಸೇರಿಸಿದ್ದೇನೆ. ಈಗ ಟೋಟಲ್ ಆಗಿ ಐದು ಕಪ್ ನೀರನ್ನು ನಾನಿಲ್ಲಿ ಹಾಕಿದ್ದೇನೆ. ಈಗ ಹಿಟ್ಟು ರೆಡಿಯಾಗಿದೆ. ಈಗ ದೋಸೆ ಹಾಕಿ ತೋರಿಸ್ತೇನೆ ಬನ್ನಿ ಯಾವ ಥರ ಅಂಥೇಳಿ. ನೋಡಿ, ಇಲ್ಲಿ ನಾನ್ ಸ್ಟಿಕ್ ತವಾ ಇಟ್ಟಿದ್ದೇನೆ, ಎಣ್ ಅದು ಕಾದಿದೆ ಆಲ್ರೆಡಿ ಫ್ರೆಂಡ್ಸ್. ಈ ಥರ ನಾನು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಇದನ್ನ ಈಗ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೇನೆ. ನೀವು ಬೇಕಾದರೆ ಈರುಳ್ಳಿಯಿಂದ ಬೇಕಾದ್ರೆ ಸ್ಪ್ರೆಡ್ ಮಾಡ್ಕೋಬೋದು. ನಾನೀಗ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ಇದಕ್ಕೆ ಎಷ್ಟು ದೋಸೆ ಹಿಟ್ಟು ನಾವು ನೀರು ದೋಸೆ ಮಾಡ್ತೀವಿ ನೋಡಿ, ನೀರು ದೋಸೆ ಥರನೇ ಹಾಕೋಬೇಕಾಗತ್ತೆ. ಇದಕ್ಕೂ ಕೂಡ ಹಿಟ್ಟು ಚೆನ್ನಾಗಿ ನೋಡಿ ತೆಳುವಾಗಿ ನೀರು ದೋಸೆ ಹಿಟ್ಟಿನ ಹಾಗೇನೆ ಹಾಕ್ತಾ ಹೋಗ್ಬೇಕು. ನೋಡಿ, ನೀರು ದೋಸೆ ಹಿಟ್ಟು ಯಾವ ಥರ ಹಾಕ್ತೀವಿ ನೋಡಿ, ಅದೇ ಥರ ಹಾಕಬೇಕು. ಈಗ ಇದನ್ನ ನಾನು ಬೇಯಿಸ್ಕೋತೇನೆ ಚೆನ್ನಾಗಿ. ಇದು ಸ್ವಲ್ಪ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸ್ತೇನೆ, ಚೆನ್ನಾಗಿ ಬೇಯುತ್ತೆ ಅವಾಗ ಅದು. ನೋಡಿ, ಇಲ್ಲಿ ಮುಚ್ಚಳ ಮುಚ್ಚಿ ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ತೇನೆ. ನೋಡಿ, ಎರಡರಿಂದ ಮೂರು ನಿಮಿಷ ನಾನೀಗ ಮುಚ್ಚಳ ಮುಚ್ಚಿದ್ದೆ, ತೆಗೆಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ರವೆ ದೋಸೆ ಬಂದಿದೆ ಅಲ್ಲ, ಗರಿ ಗರಿಯಾಗಿ. ನೋಡಿ, ಅದೇ ಸೈಡಿಗೆಲ್ಲ ಬಿಟ್ಕೊಂಡಿದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ನೋಡಿ, ಇದನ್ನ ಬೇಕಾದ್ರೆ ನೀವು ತಿರುಗಿಸಿ ಕೂಡ ಹಾಕೋಬೋದು, ಇಲ್ಲಂದ್ರೆ ಇದನ್ನು ಕೂಡ ಮಾಡ್ಕೋಬೋದು. ಒಂದೇ ಸೈಡ್ ಆದರೂ ಬೇಯಿಸ್ಕೋಬೋದು. ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ದೋಸೆ, ಮಸ್ತಾಗಿರುತ್ತೆ, ಕಟಿ ಕಟಿಯಾಗಿ ಬರುತ್ತೆ ನೋಡಿ. ಅಷ್ಟು ಗರಿ ಗರಿ ಅಂದರೆ ತುಂಬ ಚೆನ್ನಾಗಿ ರವೆ ದೋಸೆ ಅಂತೂ ಮಸ್ತಾಗಿ ಬರುತ್ತೆ. ಈ ಸೈಡ್ ಕೂಡ ಸ್ವಲ್ಪ ನಾನು ಬೇಯಿಸ್ಕೋತೇನೆ. ನೋಡಿ, ಈ ಕಡೆನೂ ತಿರುಗಿಸಿ ಹಾಕೋತೇನೆ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಗಿರೋಂಥ ರವೆ ದೋಸೆ ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ನಾನು ತಕ್ಕೊಂಡ್ಬಿಡ್ತೇನೆ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ರವೆ ದೋಸೆ, ಗರಿ ಗರಿಗಿರೋಂಥ ರವೆ ದೋಸೆ, ಇನ್ಸ್ಟಂಟಾಗಿ ಮಾಡುವಂಥ ರವೆ ದೋಸೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ರವೆ ದೋಸೆ ಗರಿ ಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ಎಷ್ಟು ತೆಳ್ಳಗಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ. ದಿಢೀರ್ನೆ ಮಾಡುವಂಥ ರವೆ ದೋಸೆ. ಅದರೊಟ್ಟಿಗೆ ನಾನಿಲ್ಲಿ ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಟೊಮೆಟೊ ಚಟ್ನಿ ಎಲ್ಲದಕ್ಕೂ ಆಗುತ್ತೆ. ದೋಸೆ, ಇಡ್ಲಿ, ಪರೋಟ ಒಟ್ಟಿಗೆ, ಚಪಾತಿ ಒಟ್ಟಿಗೆ ಎಲ್ಲದಕ್ಕೂ ಆಗುತ್ತೆ. ಇದು ಕೂಡ ದೋಸೆ ಅಂತೂ ತುಂಬ ಸಾಫ್ಟಾಗಿ, ಸಾಫ್ಟ್ ಏನಿಲ್ಲ, ಗರಿ ಗರಿಯಾಗಿ ಬಂದವು ಫ್ರೆಂಡ್ಸ್. ನೋಡಿ, ಕಾಣ್ತಿರ್ಬೋದು ತೂತು ತೂತಾಗಿ ಎಷ್ಟು ಚೆನ್ನಾಗಿ, ತುಂಬ ತೆಳು, ಪೇಪರ್ ಅಷ್ಟೇ ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ಸ್ಟಂಟಾಗಿ ಮಾಡುವಂಥ ರವೆ ದೋಸೆ ನೋಡಿ ಇದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ದೇವಸ್ಥಾನಕ್ಕೆ ಹೊಂಟಿವಿ ಫ್ರೆಂಡ್ಸ್. ಸಾಯಂಕಾಲ ಶ್ರೇಯಾನು ಬಂದ್ಲು ಜಸ್ಟ್. ಯಜಮಾನ್ರು, ನಾನು, ಶ್ರೇಯಾ ಅಲ್ಲಿ ಹೋದಿಂದ ನಮ್ಮ ಅಮ್ಮಾರು ದನಿಯರು ಕಾರ್ ತೊಗೊಂಡು ಹೋಗ್ತೇವೆ. ಮನೆಯಿಂದ ಬೈಕ್ ತೊಗೊಂಡು ಹೊಂಟಿವಿ. ಶ್ರೇಯಾ ಹೊಂಟೀವಿ ಫ್ರೆಂಡ್ಸ್. ಈಗ ಇಲ್ಲಿ ಹುಲ್ಲಲ್ಲಿ ಹಾದಬೇಕಾರೆ ಒಂದು ಭಯನೇ ನಮಗೆ. ಕೆಳಗೆ ನೋಡ್ಕೊಂಡು ಎಲ್ಲಿದೆ ಏನಿದೆ ಅಂಥೇಳಿ. ಸೊ ಈಗ ಆರೂವರೆಗಿದೆ ಟೈಮು. ನಾನು ಅಷ್ಟೇ ಹೊಂಟೀವಿ ಈಗ. ಅಷ್ಟರು ಹೋಗಿ ಬರ್ತೀವಿ ದೇವಸ್ಥಾನಕ್ಕೆ. ಎಲ್ಲಿಗಪ್ಪ ಅಂತಂದರೆ ಕೊರಗಜ್ಜೆಗೆ, ಕಾಪು ಕೊರಗಜ್ಜ, ಕಾಪು ಕೊರಗಜ್ಜೆಗೆ ಹೊಂಟೀವಿ ನೋಡಿ ಫ್ರೆಂಡ್ಸ್. ಈಗ ಯಜಮಾನ್ರು ಕೂಡ ಬರ್ತಾಯಿದ್ದಾರೆ. ಅಲ್ಲಿ ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ತುಂಬ ಸತಿ ಹೋಗಿದ್ದೀನಿ ನಾನು, ಅಷ್ಟು ಯಾರೂ ಮಾಡ್ಕೊಳ್ಳೋದಿಲ್ಲ ಅಲ್ಲಿ. ನೋಡಬೇಕು ಹೋಗ್ರಿ ಯಜಮಾನ್ರಿ. ನಾನು ತುಂಬ ಸತಿ ಹೋಗಿದ್ದೀನಿ, ಯಜಮಾನ್ರು ತುಂಬ ಸತಿ ಹೋಗಿದ್ದಾರೆ. ಆದರೆ ಶ್ರೇಯಾ ಬರೋದು ಫಸ್ಟ್ ಟೈಮ್. ನಮ್ಮ ಶ್ರೇಯಾ ನೋಡಿ ನನಗಿಂತ ಹೈಟ್ ಆಗಿದ್ದಾಳೆ ಫ್ರೆಂಡ್ಸ್. ಶ್ರೇಯಾ ಹೌದಲ್ಲ, ನನಗಿಂತ ಹೈಟ್ ಆಗಿದ್ದಾಳೆ ನೋಡಿ.
ಹಾಂ.
ಅವಳು ಜಾಸ್ತಿ ಮಾತಾಡೋದಿಲ್ಲ, ಗಲಾಟೆ ಮಾತ್ರ ಮಾಡ್ತಾಳೆ ಅಲ್ಲ.
ಹಾಂ.
ಮನೆಯಲ್ಲಿ ಗಲಾಟೆ, ವಿಡಿಯೋದಲ್ಲೆಲ್ಲ ಬರ್ಲಿಕ್ಕೆ ಇದು ಮಾಡಲ್ಲ. ನಾನು ಸೀರೆ ಗಡಿಬಿಡಿಯಲ್ಲಿ ಉಟ್ಕೊಂಡೆ ಫ್ರೆಂಡ್ಸ, ಸೈಡ್ ಬಿಡ್ಲಿಕ್ಕಾಗಲಿಲ್ಲ. ಯಜಮಾನ್ರು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು, ಸ್ವಲ್ಪ ಲೇಟ್ ಆಗೈತಿ, ಹಾಗಾಗಿ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಥರ ಉಟ್ಕೊಂಡು ನಡೆದಿದ್ದೇನೆ, ಮತ್ತೆ ಬಂದು ಸಿಗ್ತೇನೆ. ಈಗ ದೇವಸ್ಥಾನದಿಂದ ಬಂದೀವಿ ಫ್ರೆಂಡ್ಸ್. ಶ್ರೇಯ ಮೊಬೈಲ್ ಚಾರ್ಜ್ ಆಗ್ತಾಯಿದ್ದಾಳೆ ಈಗ. ಮೊಬೈಲ್ ಚಾರ್ಜ್ ಆಗಿಲ್ಲ, ಹಾಕಿ ಹೋಗಿದ್ದೀವಿ, ಚಾರ್ಜ್ ಆಗಿಲ್ಲ. ಮಳೆ ಮಳೆ ಒಂದು ಬಿಟ್ಟಿತ್ತು, ಮಳೆ ಇರಲಿಲ್ಲ, ಒಳ್ಳೇದಾಯಿತು. ಹೋಗಿ ಬಂದೀವಿ ಫ್ರೆಂಡ್ಸ. ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಎಷ್ಟು ಒಂಬತ್ತು ಗಂಟೆ ಆಗೈತ್ರಿ? ಎಷ್ಟಾಗೈತೆ ಶ್ರೇಯ?
ಒಂಬತ್ತು.
ಒಂಬತ್ತು ಗಂಟೆ ಆಗೈತೆ ನೋಡಿ ಫ್ರೆಂಡ್ಸ್. ಹಾಗಾಗಿ ಈಗ ಬಂದು ಇನ್ನು ಅಡುಗೆ ಮಾಡ್ತೇವೆ. ಅಡುಗೆ ಮಾಡಿದ್ಮೇಲೆ ಮಾಡುವಾಗ ವಿಡಿಯೋ ಮಾಡ್ಲಿಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಇಲ್ಲಾಂದರೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.